ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ಮನೆ ದೇವರು ಮತ್ತೆ ಕುಲದೇವರು ಅಥವಾ ಕುಲದೇವತೆ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ. ಎರಡು ಬೇರೆ ಬೇರೆನಾ ಅಥವಾ ಎರಡು ಒಂದೇನಾ? ಮತ್ತೆ ನಮ್ಮ ಮನೆ ದೇವರು ಅಥವಾ ಕುಲದೇವರು ಗೊತ್ತಿಲ್ಲ ಅಂದ್ರೆ ಅದನ್ನ ಹೇಗ್ ತಿಳ್ಕೊಬೇಕು? ಮತ್ತೆ ಮನೆ ದೇವರು ಅಥವಾ ಕುಲದೇವರ ಶಾಪಗಳು ಇರುತ್ತೆ ಅಂತ ಹೇಳ್ತಾರಲ್ಲ, ಇದೆಲ್ಲ ನಿಜನಾ ಅಂತ ಇದ್ರ ಬಗ್ಗೆ ಸಾಕಷ್ಟು ದಿನಗಳಿಂದ ಪ್ರಶ್ನೆನ ಕೇಳ್ತಾನೆ ಇದ್ರಿ. ಇವತ್ತು ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಿಮ್ಮ ನಿಮ್ಮ ಮನೆ ದೇವರು ಮತ್ತೆ ಕುಲದೇವರು ಗೊತ್ತಿಲ್ಲ ಅಂದ್ರೆ ಅದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ ನಮ್ಮ ಮನೆ ದೇವರು ಮತ್ತೆ ಕುಲದೇವರನ್ನ ಯಾವ ರೀತಿ ಆರಾಧನೆ ಮಾಡ್ಬೇಕು, ಇದರಿಂದ ಆಗುವಂತ ಪ್ರಯೋಜನಗಳೇನು, ಹಾಗೆ ಮಾಡದೇ ಇದ್ರೆ ಆಗುವಂತ ತೊಂದರೆ ಏನು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮನೆ ದೇವರು ಮತ್ತೆ ಕುಲದೇವರು ಇದರ ವ್ಯತ್ಯಾಸನ ನಿಮ್ಗೆ ತಿಳಿಸ್ಬಿಡ್ತೀನಿ. ಹೆಚ್ಚಾಗಿ ಆ ಗಂಡ ದೇವರನ್ನ ನಮ್ಮ ಮನೆ ದೇವರು ಅಂತ ಹೇಳ್ತೀವಿ, ಹೆಣ್ಣು ದೇವತೆಯನ್ನ ಕುಲದೇವತೆ ಅಂತ ಹೇಳ್ತೀವಿ ಅಥವಾ ಕುಲ ದೇವರು ಅಂತ ಕೂಡ ಹೇಳ್ಬೋದು. ಕುಲದೇವತೆ ಅಂತಾನೆ ಯಾಕೆ ಕರಿತೀವಿ ಅಂತ ಅಂದ್ರೆ, ಈಗ ಆ ಪೃಥ್ವಿ ತತ್ವ ಇರುವಂತ ದೇವತೆ ಅಂತ ಹೇಳ್ಬೋದು. ಪೃಥ್ವಿ ಅಂದ್ರೆ ನಮ್ಮ ಈ ಒಂದು ಸೃಷ್ಟಿ ಅಥವಾ ಭೂಮಿ ಅಂತ ಕೂಡ ನಾವು ಹೇಳ್ಬೋದು. ಭೂಮಿ ಅಂತಂದ್ರೆ ಭೂಮಿ ತಾಯಿ ಅಲ್ವಾ, ಭೂಮಿ ತಂದೆ ಅಂತ ಎಲ್ಲೂ ಕೂಡ ಹೇಳೋದಿಲ್ಲ, ಭೂಮಿ ತಾಯಿ ಅಂತಾನೆ ಹೇಳೋದು. ಹಾಗಾಗಿನೇ ಭೂಮಿ ತಾಯಿಗೆ ಎಷ್ಟು ಸಹನೆ, ಕರುಣೆ, ನಾವು ಎಷ್ಟೇ ನೋವು ಮಾಡಿದ್ರು ಪ್ರತಿದಿನ ಬೋರ್ವೆಲ್ ಹಾಕೋದಕ್ಕೆ, ಮನೆ ಕಟ್ಟೋದಕ್ಕೆ, ಮತ್ತೆ ರೋಡ್ಗಳನ್ನ ಮಾಡೋದಕ್ಕೆ, ಮೆಟ್ರೋ ಅಂಡರ್ ಪಾಸ್ ಮಾಡೋದಕ್ಕೆ ಅಂತ ಹೇಳಿ ಇಷ್ಟೆಲ್ಲ ಕೊರಿತೀವಿ, ನೋವು ಮಾಡ್ತೀವಿ. ಆದ್ರೂ ಕೂಡ ಎಲ್ಲನೂ ಕೂಡ ಸಹಿಸ್ಕೊಂಡು ತಾಳ್ಮೆಯಿಂದ ಇರ್ತಾರೆ, ನಮ್ಮ ಭಾರನ ಹೊರ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಹೆಣ್ಣಿಗೂ ಕೂಡ ಭೂಮಿ ತಾಯಿಯಷ್ಟು ತಾಳ್ಮೆ ಇರಬೇಕು ಅಂತ ಹೇಳ್ತಾರೆ ದೊಡ್ಡವರು. ಈ ಮಾತನ್ನ ನೀವು ಕೂಡ ಕೇಳಿರ್ತೀರ. ಹಾಗೇನೆ ಈ ಒಂದು ಕುಲದೇವತೆಯನ್ನ ಪೃಥ್ವಿ ತತ್ವ ಇರೋದ್ರಿಂದ ಹೆಣ್ಣು ದೇವತೆ ಅಂತಾನೆ ಗುರುತಿಸಲಾಗತ್ತೆ. ಹಾಗಾಗಿನೇ ಕುಲದೇವತೆ ಅಂತ ಹೇಳೋದು. ಇನ್ನು ಅರ್ಥ ಆಗೋ ಹಾಗೆ ಹೇಳ್ಬೇಕು ಅಂದ್ರೆ, ನಮಗೆಲ್ಲ ತಂದೆ ತಾಯಿ ಹೇಗಿರ್ತಾರೋ ಅದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಮನೆ ದೇವರು ಕುಲದೇವತೆ ಇದ್ದೇ ಇರ್ತಾರೆ. ಕೆಲವರು ತಿಳ್ಕೊಂಡಿರ್ತಾರೆ, ಕೆಲವರು ತಿಳ್ಕೊಂಡಿರೋದಿಲ್ಲ ಅಷ್ಟೇನೆ. ನಮ್ಮ ಪೂರ್ವಜರು ಇದನ್ನ ನಮ್ಗೆ ಹೇಳ್ಕೊಡ್ಬೇಕಿತ್ತು. ಅಂದ್ರೆ ನಮ್ಮ ಹಿರಿಯರು, ತಂದೆ ತಾಯಿ, ಅಜ್ಜಿ ತಾತ, ಮುತ್ತಜ್ಜಿ ಮುತ್ತಾತ, ಹೀಗೆ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಡ್ಬೇಕಿತ್ತು. ಕೆಲವರು ಹೇಳ್ಕೊಟ್ಟಿರ್ತಾರೆ, ಅದನ್ನ ಪಾರಂಪರ್ಯವಾಗಿ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಕೆಲವ್ರಿಗೆ ಗೊತ್ತಿರೋದಿಲ್ಲ, ಯಾಕಂದ್ರೆ ಅವರು ಒಂದು ಊರನ್ನ ಬಿಟ್ಟು ಇನ್ನೊಂದು ಕಡೆ ಬಂದು ಅವರು ವಾಸ ಮಾಡ್ತಾ ಇರ್ತಾರೆ, ಅಲ್ಲಿ ನೆಲೆ ನಿಂತಿರ್ತಾರೆ. ಆಗೇನಾಗತ್ತೆ, ಅಲ್ಲಿಗೆ ತಕ್ಕ ಹಾಗೆ ಅವರು ಎಲ್ಲಾನು ಸಂಪ್ರದಾಯಗಳನ್ನ ಕೂಡ ಬದಲಾಯಿಸ್ಕೊಂಡ್ಬಿಟ್ಟಿರ್ತಾರೆ. ಅಥವಾ ಅವ್ರ ನಂತರ ಮುಂದೆ ಅವರ ಮಕ್ಕಳು ಮೊಮ್ಮಕ್ಕಳು ಆ ಒಂದು ಸಂಪ್ರದಾಯನ ಬದಲಾಯಿಸ್ಕೊಂಡು ಹೋಗಿರ್ಬೋದು. ಇದರಿಂದ ಕೂಡ ನಮ್ಗೆ ನಮ್ಮ ಮನೆ ದೇವ್ರು ಯಾವ್ದು, ಕುಲದೇವ್ರು ಯಾವ್ದು ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕು. ಈ ರೀತಿ ಮನೆ ದೇವರು ಮತ್ತೆ ಕುಲದೇವತೆಯನ್ನ ಯಾಕೆ ಮಾಡ್ಕೊಂಡ್ರು ಅಂತ ಅಂದ್ರೆ, ಈಗ ತುಂಬಾ ಹಿಂದಿನ ಕಾಲದಲ್ಲಿ ಅವರು ಏನ್ ಮಾಡ್ತಾ ಇದ್ರು, ಆ, ಏನಂದ್ರೆ ಏನು ಕೂಡ ಗೊತ್ತಿರ್ಲಿಲ್ಲ ಅವ್ರಿಗೆ. ಮತ್ತೆ ಮೂರ್ತಿ ಪೂಜೆ ಕೂಡ ಅವಾಗೆಲ್ಲ ಇರ್ಲಿಲ್ಲ. ನೀವು ನೋಡ್ಬೋದು ಬೇಕಾದ್ರೆ ತುಂಬಾ ಹಳ್ಳಿ, ಹಳೇ ತುಂಬಾ ಚಿಕ್ಕ ಹಳ್ಳಿಗಳಲ್ಲಿ ಮೂಲ ದೇವರು ಅಂತ ನಾವು ಹೋಗಿ ಈಗ ಏನ್ ನೋಡ್ತೀವಿ ಅಲ್ವಾ, ನಮ್ಮ ಮನೆ ದೇವರು ಮೂಲ ದೇವಸ್ಥಾನ ಅಲ್ಲಿದೆ, ಮೂಲ ದೇವರು ಅಲ್ಲಿದೆ ಅಂದ್ರೆ ಅದು ಯಾವ ರೂಪದಲ್ಲಿ ಇರುತ್ತೆ ಹೇಳಿ? ಖಂಡಿತ ಅದು ಮೂರ್ತಿ ರೂಪದಲ್ಲಿ ಇರೋದೇ ಇಲ್ಲ, ಒಂದು ಕಲ್ಲಿನ ರೂಪದಲ್ಲೇ ಇರುತ್ತೆ. ಅಥವಾ ಒಂದು ಅಂದ್ರೆ ಅದಕ್ಕೊಂದು ಆಕಾರ ಅಂದ್ರೆ ಅದು ಶಿವನ ಆಕಾರ ಅಷ್ಟೇ, ಶಿವಲಿಂಗದ ಆಕಾರದಲ್ಲಿ ಇರುತ್ತೆ. ಹೆಣ್ಣು ದೇವತೆ ಆದ್ರೂ ಆಗಿರ್ಬೋದು ಅಥವಾ ಗಂಡು ದೇವರಾದ್ರೂ ಆಗಿರ್ಬೋದು, ಒಂದು ಶಿವಲಿಂಗದ ಆಕಾರದಲ್ಲೇ ಇರೋದು. ಅವ್ರಿಗೆ ಸಿಕ್ಕಿರುವಂತ ಒಂದು ಕಲ್ಲನ್ನ ದೇವರ ರೂಪದಲ್ಲಿ ಅವರಿಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಅದೇ ರೂಪದಲ್ಲೇನೆ ಇರುತ್ತೆ ಆ ಕಲ್ಲು. ಈಗ ಸ್ವಲ್ಪ ಜೀರ್ಣೋದ್ಧಾರ ಎಲ್ಲ ಮಾಡಿ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದ್ರೆ ನೋಡಿರುವಂತವ್ರಿಗೆ ಖಂಡಿತವಾಗ್ಲೂ ಇದು ಗೊತ್ತಿರುತ್ತೆ. ಹೌದು, ಒಂದು ಕಲ್ಲಿನ ರೂಪದಲ್ಲಿ ಅಥವಾ ಹೆಚ್ಚು ಅಂದ್ರೆ ಒಂದು ಶಿವಲಿಂಗದ ರೂಪದಲ್ಲಿ ನಮ್ಗೆ ಕಾಣಿಸುತ್ತೆ. ಆ ಒಂದು ಕಲ್ಲನ್ನೇ ಅವರು ಆ, ಗಂಡು ದೇವರು ಅಂತ ಒಂದು ಹೆಸರಿಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಅಥವಾ ಒಂದು ಹೆಣ್ಣು ದೇವತೆ ಅಂತ ಹೇಳಿ ಹೆಸರಿಟ್ಟು ಪೂಜೆ ಮಾಡ್ತಾ ಇರ್ತಾರೆ ಅಲ್ವಾ. ಈ ಸೃಷ್ಟಿಯ ಪ್ರಾರಂಭದಲ್ಲಿ ವಿಷ್ಣುವಿನ ಅವತಾರ ಆಗತ್ತೆ. ವಿಷ್ಣುವಿನ ನಾಭಿಯಿಂದ ಅಂದ್ರೆ ಹೊಕ್ಕಳಿಂದ ಬ್ರಹ್ಮನ ಒಂದು ಸೃಷ್ಟಿ ಆಗತ್ತೆ, ಮತ್ತೆ ತೋಳಿನಿಂದ ಶಿವನ ಒಂದು ಸೃಷ್ಟಿ ಆಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ಇಬ್ರು ಕೂಡ ವಿಷ್ಣುವಿನ ಅಂಶದಿಂದನೇ ಬಂದಿರೋದು ಅಂತ. ಅವರಿಬ್ರು ಕೂಡ ಬ್ರಹ್ಮ ಮತ್ತೆ ಶಿವ ಇಬ್ರು ಕೂಡ ವಿಷ್ಣುವಿನ ಒಂದು ಸೃಷ್ಟಿಯಾಗಿರ್ತಾರೆ. ಹಾಗಾಗಿ ಹೆಸರುಗಳು ಬೇರೆ ಬೇರೆ ಇರುತ್ತೆ. ಒಬ್ರು ಶಿವನನ್ನ ಪೂಜೆ ಮಾಡ್ತಾರೆ, ಒಬ್ರು ವಿಷ್ಣುವನ್ನ ಪೂಜೆ ಮಾಡ್ತಾರೆ, ಕೆಲವರು ಗುರುಗಳನ್ನ ಆರಾಧನೆ ಮಾಡ್ತಾ ಇರ್ತಾರೆ. ಹಾಗೆ ಮನೆ ದೇವರು ಅಂತ ಇದ್ರೂ ಕೂಡ ಅಷ್ಟೇನೆ, ಶಿವ ಪಾರ್ವತಿ ಅಥವಾ ಲಕ್ಷ್ಮೀ ನಾರಾಯಣ, ಇದೇ ರೀತಿನೇ ಒಂದು ಗಂಡು ದೇವರು ಒಂದು ಹೆಣ್ಣು ದೇವರು. ಇಲ್ಲ ಅಂದ್ರೆ ಅವರವರ ಧರ್ಮದ ಗುರುಗಳನ್ನ ಪೂಜೆ ಮಾಡ್ತಾ ಬಂದಿರ್ತಾರೆ. ಅದನ್ನ ತಿಳ್ಕೊಬೇಕು ನಾವು, ಯಾವ ಗುರುಗಳನ್ನ ಆರಾಧನೆ ಮಾಡ್ತಿದ್ರು ನಮ್ಮ ಹಿರಿಯರು ಅಂತ. ನಾವು ತುಂಬಾ ಚಿಕ್ಕವರಿರುವಾಗ ಸ್ಕೂಲ್ಗೆ ಹೋಗುವಂತ ಸಮಯದಲ್ಲಿ ದೇವರು ಅಂದ್ರೆ ನಮ್ಮ ಮೈಂಡ್ಗೆ ಬರ್ತಾ ಇದ್ದಿದ್ ಯಾರು? ಎಕ್ಸ್ಪೆಷಲಿ ನನ್ನ ಮೈಂಡ್ಗೆ ಬರ್ತಾ ಇದ್ದಿದ್ದಂತೂ ರಾಘವೇಂದ್ರ ಸ್ವಾಮಿಗಳು, ಗುರುಗಳು, ಮತ್ತೆ ಅಯ್ಯಪ್ಪ ಸ್ವಾಮಿ. ನಿಜ ಹೇಳ್ತೀನಿ, ಇವರಿಬ್ಬರನ್ನ ನಾನು ದೇವ್ರು ಅಂತ ಆ, ದೇವಸ್ಥಾನದಲ್ಲಾದ್ರೂ ನೋಡ್ತಾ ಇದ್ದೆ, ಅಥವಾ ಎಷ್ಟೋ ಜನ ಈ ಮಾಲೆ ಹಾಕೊಂಡು ಭಜನೆ ಮಾಡೋದಾಗಿರ್ಬೋದು. ಹೆಚ್ಚಾಗಿ ರಾಘವೇಂದ್ರ ಸ್ವಾಮಿಗಳನ್ನೇ ಆರಾಧನೆ ಮಾಡ್ತಾ ಇದ್ದಿದ್ದು. ಮನ್ಸಿಗೆ ಅವರೊಬ್ರೇ ನನಗೆ ದೇವ್ರು ಅಂತ ಕಾಣಿಸ್ತಾ ಇದ್ದಿದ್ದು. ನೀವು ಬೇಕಾದ್ರೆ ಯೋಚನೆ ಮಾಡಿ, ದೇವ್ರು ಅಂದ ತಕ್ಷಣ ನೀವು ಚಿಕ್ಕವರಿರುವಾಗ ನಿಮ್ಗೆ ಯಾವ ರೂಪ ಕಣ್ಮುಂದೆ ಬರ್ತಾ ಇತ್ತು ಅಂತ. ಆಮೇಲೆ ನಮಗೂ ಸ್ವಲ್ಪ ಬುದ್ಧಿ ಬೆಳೀತಾ ಬೆಳೀತಾ ಇಷ್ಟೆಲ್ಲಾ ದೇವರುಗಳಿದೆ, ಶಿವ, ಪಾರ್ವತಿ, ಲಕ್ಷ್ಮೀ, ನಾರಾಯಣ, ಹೀಗೆ ಸುಬ್ರಹ್ಮಣ್ಯೇಶ್ವರ, ಗಣಪತಿ. ನಿಜವಾಗ್ಲೂ ಹೇಳ್ತೀನಿ, ಗಣಪತಿ ಕೂಡ ನನ್ನ ಮೈಂಡಿಗೆ ಬರ್ತಿರ್ಲಿಲ್ಲ, ರಾಘವೇಂದ್ರ ಸ್ವಾಮಿಗಳನ್ನ ಮಾತ್ರನೇ ನನ್ನ ತಲೆಯಲ್ಲಿ ಇರ್ತಾ ಇದ್ದಿದ್ದು. ಸ್ಕೂಲ್ಗೆ ಹೋಗೋ ಬರೋ ದಾರಿನಲ್ಲಿ ಆ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಇತ್ತು, ಆ ಒಂದೇ ದೇವರನ್ನೇ ನೋಡ್ತಾ ಇದ್ದಿದ್ದು ಕೂಡ. ಅದೇ ರೀತಿನೇ ನಮ್ಗೆ ಬೆಳೀತಾ ಬೆಳೀತಾ ಇಷ್ಟೊಂದು ದೇವರಿದ್ದಾರೆ ಅನ್ನೋದು ನಮಗೂ ಕೂಡ ಗೊತ್ತಾಯ್ತು. ಅದೇ ರೀತಿನೇ ಈಗ ಒಂದು ಊರ್ ಬಿಟ್ಟು ಇನ್ನೊಂದು ಊರಿಗೆ ಬಂದವ್ರು ನೆಲೆ ನಿಂತಿರ್ತಾರೆ, ಅಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳನ್ನ ಅವ್ರು ಅವರು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ.
ನೆಕ್ಸ್ಟಿನ ಜನರೇಷನ್ ಕೂಡ ಅದನ್ನೇ ಪಾಲಿಸ್ಕೊಂಡ್ ಬರ್ತಾ ಇರತ್ತೆ. ಖಂಡಿತ ಇದೆಲ್ಲ ಏನು ತಪ್ಪಲ್ಲ. ಆದ್ರೆ ಕೆಲವೊಂದ್ಸಲ ಸಮಸ್ಯೆಗಳು ಅಂತ ಬಂದಾಗ ನಾವು ಅದಕ್ಕೆ ಒಂದು ಆ, ಪ್ರಶ್ನಾಶಾಸ್ತ್ರವನ್ನ ಕೇಳಿದಾಗ, ಅಂದ್ರೆ ಪ್ರಶ್ನೆಯನ್ನ ಕೇಳಿದಾಗ, ಶಾಸ್ತ್ರ ಕೇಳಕ್ ಹೋದಾಗ ಅಲ್ಲಿ ಹೇಳ್ತಾರೆ, ನೀವು ಮನೆ ದೇವ್ರನ್ನ ಪೂಜೆ ಮಾಡ್ತಾ ಇಲ್ಲ, ನೀವು ಹೋಗಿ ನೋಡ್ತಾ ಇಲ್ಲ, ಮತ್ತೆ ಹರಕೆಗಳಿರತ್ತೆ, ನಿಮ್ಮ ತಂದೆ ಹರಕೆ ಮಾಡ್ಕೊಂಡಿದ್ರು, ತಾಯಿ ಹರಕೆ ಮಾಡ್ಕೊಂಡಿದ್ರು, ಅದಕ್ಕೆ ನಿಮ್ಗೆ ಜೀವನದಲ್ಲಿ ಏಳಿಗೆ ಅನ್ನೋದೇ ಇಲ್ಲ ಅಂತ ಈ ತರ ಎಲ್ಲ ಹೇಳ್ತಾರೆ. ಅಲ್ಲಿ ನಮ್ಗೆ ಶುರುವಾಗತ್ತೆ, ಹಾಗಾದ್ರೆ ನಮ್ಮ ಮನೆ ದೇವ್ರು ಯಾವುದು, ನಮ್ಮ ಕುಲ ದೇವ್ರು ಯಾವುದು, ನಾವು ಏನ್ ಹರಕೆ ಮಾಡ್ಕೊಂಡಿದ್ದಾರೆ, ನಮ್ಗೆ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಅನ್ನೋದು ಅಲ್ಲಿಂದ ಶುರುವಾಗತ್ತೆ ಅಲ್ವಾ? ಆದ್ರೆ ನಾನು ಒಂದ್ ಹೇಳ್ತೀನಿ, ಪ್ರತಿಯೊಬ್ರು ಕೂಡ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಲೇಬೇಕು. ಇದನ್ನ ಯಾರು ಕೂಡ ನಿಮ್ಗೆ ಹೇಳ್ಕೊಡಕ್ಕಾಗಲ್ಲ. ನೀವು ಎಂತ ದೊಡ್ಡ ಜ್ಯೋತಿಷಿಗಳನ್ನ ಹೋಗಿ ಕೇಳಿದ್ರು ಕೂಡ ನಿಮ್ ಮನೆ ದೇವ್ರು ಯಾವ್ದು, ನಿಮ್ ಕುಲ ದೇವ್ರು ಯಾವ್ದು ಅನ್ನೋದನ್ನ ಅವರು ಕೂಡ ನಿಮ್ಗೆ ಹೇಳಕ್ಕಾಗಲ್ಲ. ನೀವು ನಿಮ್ಮ ಹಿರಿಯರಿಂದಾನೇ ನೀವು ತಿಳ್ಕೊಬೇಕು. ಯಾವ ರೀತಿ ಅಂದ್ರೆ, ಅವರು ಎಲ್ಲಿ ವಾಸ ಮಾಡ್ತಾ ಇದ್ರು, ಅವರ ಹಿಂದೆ ಅವ್ರ ತಂದೆ ಆಗಿರ್ಲಿ, ತಾತಗಳ ತಾತ ಆಗಿರ್ಲಿ, ಅಜ್ಜಿ, ಇಂಥವ್ರು ಅವ್ರು ಯಾವ ಅವ್ರ ಮೂಲ ಸ್ಥಾನ ಯಾವ್ದಿತ್ತು, ಅವ್ರು ಎಲ್ಲಿ ನೆಲೆ ನಿಂತಿದ್ರು, ಎಲ್ಲಿಂದ ಎಲ್ಲಿಗೆ ಅವ್ರು ವಲಸೆ ಬಂದ್ರು, ಇಂಥದನ್ನ ನಿಮ್ಮ ಸಂಬಂಧಿಕರ ಹತ್ರನೇ ನೀವು ಕೇಳಿ ತಿಳ್ಕೊಬೇಕು. ಕೇಳಿ ತಿಳ್ಕೊಂಡು ಆರಾಧನೆ ಮಾಡೋದಕ್ಕೆ ಶುರು ಮಾಡಿ. ಇನ್ನು ಕೂಡ ಎಷ್ಟೇ ಪ್ರಯತ್ನ ಪಟ್ಟರು ಗೊತ್ತಾಗ್ತಾ ಇಲ್ಲ, ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯನೇ ಆಗ್ತಾ ಇಲ್ಲ, ನಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ ಅಂದ್ರೆ ನೀವು ಚಿಂತೆನೆ ಮಾಡಬೇಡಿ. ಮನೆ ದೇವರ ಆರಾಧನೆ ಹೆಚ್ಚಾಗಿ ಶ್ರಾವಣ ಮಾಸ ಮತ್ತೆ ಕಾರ್ತಿಕ ಮಾಸದಲ್ಲಿ ಮಾಡ್ಬೇಕು. ಈ ಎರಡೂ ಮಾಸದಲ್ಲಿ ನಿಮ್ಗೆ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ಒಂದು ವಾರ ನೀವು ಶ್ರಾವಣ ಮಾಸದಲ್ಲಿ ಮಾಡೋದಾದ್ರೆ ಶನಿವಾರ ಮಾಡ್ಬೇಕು, ಕಾರ್ತಿಕ ಮಾಸದಲ್ಲಿ ಮಾಡೋದಾದ್ರೆ ಸೋಮವಾರ ಮಾಡ್ಬೇಕು. ನಿಮ್ಮ ಮನೆ ದೇವ್ರು ಯಾವ್ದಾದ್ರೂ ಆಗಿರ್ಲಿ, ಆ ದಿನ ಸ್ವಲ್ಪ ವಿಶೇಷವಾಗಿ ಮನೇಲಿ ಪೂಜೆ ಮಾಡಿ, ವಿಶೇಷವಾದ ಅಡಿಗೆ ಮಾಡಿ, ದೇವರಿಗೆ ನೈವೇದ್ಯವನ್ನ ಇಟ್ಟು ಪೂಜೆ ಮಾಡಿ, ಶ್ರೀ ಕುಲದೇವತಾಯೈ ನಮಃ ಅಂತ ನೀವು ಮೂರು ಸಲ ಹೇಳ್ಕೊಂಡ್ರೆ ಸಾಕು. ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಪೂಜೆ ಖಂಡಿತ ಆ ದೇವರಿಗೆ ತಲುಪುತ್ತೆ. ಇದೇ ರೀತಿ ನೀವು ಮಾಡ್ತಾ ಬನ್ನಿ. ಕ್ರಮೇಣ ನಿಮಗೆ ಯಾವುದಾದ್ರೂ ಮುಖಾಂತರ ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಬಗ್ಗೆ, ಕುಲದೇವತೆ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇದು ನನ್ನ ಸ್ವಂತ ಅನುಭವ. ನನಗೂ ಕೂಡ ಅಷ್ಟೇ, ಎಷ್ಟೋ ವರ್ಷಗಳವರೆಗೆ, ಅಂದ್ರೆ ನಮ್ಮ ಮದುವೆಯಾಗಿ ಸುಮಾರು ಏಳೆಂಟು ವರ್ಷದವರೆಗೂ ಕೂಡ ನಮ್ಮ ಮನೆ ದೇವರು ಗೊತ್ತಿರಲಿಲ್ಲ. ಅಂದ್ರೆ ಗಂಡ ದೇವ್ರನ್ನ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ, ಆದ್ರೆ ಮೂಲ ಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ಲ. ಇಲ್ಲಿ ಏನ್ ಇವರೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು, ಇಲ್ಲೇ ರಾಣಾ ಸಿಂಗ್ ಪೇಟೆನಲ್ಲಿದೆ ಬೀರೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೆ. ವರ್ಷಕ್ಕೆ ಎರಡು ಸಲ ಮೂರ್ ಸಲ ಹೋಗ್ತಾ ಇರ್ತೀನಿ. ಈಗಂತೂ ಅವಾಗವಾಗ ಹೋಗ್ತಾ ಇರ್ತೀನಿ ಬಿಡಿ. ಏನೇ ಮನಸ್ಸಿನಲ್ಲಿ ಅನ್ಕೊಂಡ್ರು ಮೊದಲು ಹೋಗಿ ನಮ್ಮ ಮನೆ ದೇವ್ರಿಗೆ ಹೇಳ್ಬೇಕು ಅಂತ ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ದೇವ್ರ ಹತ್ರ ಎಲ್ಲಾನು ಕೂಡ ಹೇಳ್ಬಿಟ್ಟು, ಆ ಈ ಕೆಲಸದಲ್ಲಿ ನೀವು ನನ್ನ ಜೊತೆಗಿರ್ಬೇಕು, ಈ ಕೆಲಸ ಒಳ್ಳೇದಾಗತ್ತೆ ಅನ್ನೋದಾದ್ರೆ ನೀವು ನಡೆಸ್ಕೊಡಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಯಾಕಂದ್ರೆ ನಾವು ಮೊದಲು ಏನೇ ಮಾಡಿದ್ರು ಕೂಡ ಮನೇಲಿ ಹಿರಿಯರಿಗೂ ಹೇಳ್ಬೇಕು, ನಮ್ಮ ಮನೆ ದೇವ್ರಿಗೂ ಹೇಳ್ಬೇಕು, ಅವರಿಂದ ಅಪ್ಪಣೆ ಪಡ್ಕೊಂಡು ನಾವು ಮುಂದುವರಿಬೇಕು. ಆಗ ಆ ಕೆಲಸ ಕಾರ್ಯದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ಚೆನ್ನಾಗಾಗತ್ತೆ. ಇದು ನಾನು ಪಾಲಿಸ್ಕೊಂಡ್ ಬಂದಿರೋದು, ಮತ್ತೆ ನಾನು ನಂಬ್ತೀನಿ ಇದನ್ನ. ಇದೇ ರೀತಿನಲ್ಲೇ ಇನ್ನು ಬೀರೇಶ್ವರ ಅಂದ್ರೆ ಈಶ್ವರನ ಗೆ ಸಂಬಂಧಪಟ್ಟಂತ ದೇವರು. ಇನ್ನು ಹೆಣ್ಣು ದೇವತೆ ಯಾವ್ದಾಗಿರತ್ತೆ? ಪಾರ್ವತಿ ದೇವಿ ಇರ್ಬೇಕು, ಆದಿಶಕ್ತಿ, ಈ ರೀತಿ ಅಲ್ವಾ? ಆದ್ರೆ ಲಕ್ಷ್ಮೀ ದೇವಿ ಅಂತ ಹೇಳಿ ನಮ್ಮನೇಲಿ ಪೂಜೆ ಮಾಡಿಸ್ತಾ ಇದ್ರು. ಆ, ನಾನು ಕೂಡ ಹಾಗೆ ಪೂಜೆ ಮಾಡ್ತಾ ಇದ್ದೆ. ಹೀಗೆ ಒಂದು ಸಲ ಊರ್ನಲ್ಲಿ ಒಂದು ಫಂಕ್ಷನ್ಗೆ ಅಂತ ಎಲ್ರು ಸೇರಿದಾಗ ಅಲ್ಲಿ ಹೇಳ್ತಾ ಇದ್ರು, ಮೂಗೂರು ತಿಬ್ಬಾದೇವಿ ಆ, ದೇವಿ ಹೆಸರೇಳಿ ಆ, ನಿಮ್ಮ ಮಾವನವರು ವರ್ಷಕ್ಕೆ ಒಂದ್ಸಲ ಆದ್ರೂ ಇಲ್ಲಿ ಜಾತ್ರೆಗೆ ಬರೋರು, ಆಗಾಗ ಬಂದು ಇಲ್ಲಿ ಪೂಜೆ ಮಾಡಿಸೋರು, ಆ ದೇವಿನಂತೂ ಅವರು ತುಂಬಾ ಹೆಚ್ಚಾಗಿ ಆರಾಧನೆ ಮಾಡ್ತಾ ಇದ್ರು ಅಂತ ಹೇಳಿದ್ರು. ನಿಜ ಹೇಳ್ತೇನೆ, ನನ್ ತಲೆಗೆ ಟಕ್ ಅಂತ ಆಗ ಫ್ಲಾಶ್ ಆಯ್ತು. ಹೌದಾ, ಇಷ್ಟು ವರ್ಷ ಯಾಕೆ ಇದು ಗೊತ್ತಾಗ್ಲಿಲ್ಲ, ನೀವ್ ಯಾಕೆ ಹೇಳಲಿಲ್ಲ ಇಷ್ಟು ವರ್ಷ ನಮ್ಗೆ ಅಂತ. ಅಂದ್ರೆ ಈ ತರ ನಾವು ಪೂಜೆ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಿರಲ್ಲ, ಮರ್ತ್ ಹೋಗಿರ್ತೀವಿ. ನಮ್ಮ ಮಾವನವರು ಕೂಡ ತೀರೋಗ್ಬಿಟ್ಟಿದ್ರು, ಅವರು ನಮ್ಗೇನು ಹೇಳಿರ್ಲಿಲ್ಲ. ಆ ಕ್ಷಣಕ್ಕೆ ಬೇರೆ ಯಾರೋ ವ್ಯಕ್ತಿಯಿಂದ ಈ ವಿಚಾರ ತಿಳಿಯಿತು, ನಿಮ್ಮ ಮಾವನವರು ಆಗಾಗ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ಪ್ರತಿ ವರ್ಷ ಜಾತ್ರೆಗೂ ಕೂಡ ಬರ್ತಾ ಇದ್ರು, ಮಿಸ್ ಮಾಡ್ತಾ ಇರ್ಲಿಲ್ಲ ಅಂತ. ಆಗ ನಾನ್ ತಿಳ್ಕೊಂಡೆ, ಈಗ ಕೂಡ ಅಷ್ಟೇನೆ, ಪ್ರತಿ ವರ್ಷ ಹೋಗೇ ಹೋಗ್ತೀವಿ, ಏನೇ ಆದ್ರೂನು ಮಿಸ್ ಮಾಡೋದಿಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ಅಲ್ಲಿಗೆ ಹೋಗೋದಕ್ಕೆ ಶುರು ಮಾಡಿದ್ಮೇಲೆ ಆ ದೇವಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರೋಕ್ ಶುರು ಮಾಡಿದ್ಮೇಲೆ ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ನಮ್ಮ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಏನೇ ಒಂದು ನಾವ್ ಅನ್ಕೊಂಡ್ರು ಕೂಡ ನಿಧಾನ ಆದ್ರೂ ಕೂಡ ಅದೆಲ್ಲ ಕೈಗೂಡ್ತಾ ಬಂತು. ನಿಜ ಹೇಳ್ತೀನಿ, ಆ ಕ್ಷಣದಲ್ಲಿ ಅವ್ರು ಹೇಳುವಾಗ ನಾನ್ ಅದನ್ನ ನಂಬ್ಲಿಲ್ಲ ಅಂದಿದ್ರೆ, ಹೌದಾ ಅವ್ರು ಪೂಜೆ ಮಾಡ್ತಾ ಇದ್ರಾ, ಇರ್ಲಿ ಬಿಡಿ ಅಂತ ನಾನ್ ಸುಮ್ನೆ ಆಗ್ಬಿಟ್ಟಿದ್ರೆ, ಆ ಒಂದ್ ರೀತಿ ದೇವ್ರೇ ನನಗೆ ಕೊಟ್ಟಿರೋ ಸೂಚನೆನ ನಾನ್ ಮಿಸ್ ಮಾಡ್ಕೊಂಡೆ ಅಂತ ಆಗ್ತಾ ಇತ್ತು. ಅದೇ ರೀತಿನೇ ಹೇಳೋದು, ಯಾರ್ ಮುಖಾಂತರನಾದ್ರೂ ನಿಮ್ಗೆ ವಿಷಯ ಗೊತ್ತಾಗತ್ತೆ, ಅಥವಾ ಕನಸಿನಲ್ಲಿ ಕಾಣಿಸ್ಕೊಳ್ಳುತ್ತೆ, ಅಥವಾ ನಿಮ್ಮ ಮನೆ ಸ ಯಾರ್ಗೆ ಆಗಿರ್ಬೋದು. ಈಗ ಅವಾಗೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಮನೆ ದೇವ್ರ ಹೆಸರುಗಳನ್ನ ಇಡ್ತಾ ಇದ್ರು. ಆ ತರ ನಿಮ್ಮ ಮನೇಲಿ ಯಾರಿಗಾದ್ರೂನು ಹೆಸರಿಟ್ಟಿರ್ತಾರೆ, ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ, ಅದ್ರ ಮುಖಾಂತರ ನಿಮ್ಮ ಮನೆ ದೇವರು ಕುಲದೇವತೆಯನ್ನ ನೀವು ಕಂಡಿಡಿಬಹುದು. ಅದು ಬಿಟ್ಟು ದೇವರೇ ಖಂಡಿತವಾಗ್ಲೂ ಬಂದು ನಮ್ಗೆ ಹೇಳೋದಿಲ್ಲ ನಾನ್ ನಿಮ್ಮ ಮನೆ ದೇವ್ರು ಅಂತ, ನೀವು ಸ್ವಲ್ಪ ಕಷ್ಟಪಟ್ಟು ಪ್ರಯತ್ನ ಮಾಡಿ. ಅಥವಾ ನೀವು ಪ್ರತಿದಿನ ನೆನೆಸ್ಕೊಳ್ಳಿ ಶ್ರೀ ಕುಲದೇವತಾಯೈ ನಮಃ ಅಂತ. ಆ ಪ್ರತಿದಿನ ಮೂರ್ ಸಲ ಹೇಳ್ಕೋಬೇಕು. ನೀವು ಏನೇ ಪೂಜೆ ಮಾಡ್ತಾ ಇದ್ರು ಮೊದ್ಲು ಗಣಪತಿನ ನೆನೆಸ್ಕೊಂಡಿದ ತಕ್ಷಣ ನಿಮ್ ಮನೆ ದೇವ್ರನ್ನ ನೆನೆಸ್ಕೋಬೇಕು. ನನಗ್ ಗೊತ್ತಾಗ್ತಾ ಇಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನನಗೆ ಸೂಚನೆ ಕೊಡಿ ಅಂತ. ಈ ರೀತಿ ಯಾವ ರೀತಿಲಾದ್ರೂ ನಿಮ್ಗೆ ಸೂಚನೆ ಕೊಡ್ತಾರೆ. ಅಥವಾ ಬೇರೆ ಯಾರಾದ್ರೂ ಮಾತಾಡುವಾಗ ನಿಮ್ಮ ಮನೆ ದೇವ್ರ ಹೆಸರನ್ನ ಇಂಥವ್ರಿಗೆ ಇಟ್ಟಿದ್ದಾರೆ ಅಂತ ಅಂದಾಗ ನೀವು ತಕ್ಷಣ ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಈ ರೀತಿ ಬರುವಂತ ಸೂಕ್ಷ್ಮತೆಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತ ನಿಮ್ಮ ಮನೆ ದೇವ್ರು ಕುಲದೇವರನ್ನ ನೀವು ಕಂಡಿಡ್ಕೋಬಹುದು. ಇನ್ನು ಮನೆ ದೇವ್ರು ಅಥವಾ ಕುಲದೇವರ ಶಾಪ ಅನ್ನೋದು ಅದಂತೂ ನಾನ್ ನಂಬೋದಿಲ್ಲ. ಯಾಕಂದ್ರೆ ಯಾವ ದೇವ್ರು ಕೂಡ ಅಷ್ಟೇ ನಮ್ಮಿಂದ ಏನು ಬಯಸೋದಿಲ್ಲ, ಒಂದು ಭಕ್ತಿ ಮಾತ್ರನೇ ನಮ್ಮಿಂದ ಅವರು ಬಯಸುವಂಥದ್ದು. ಹಾಗಾಗಿ ಆ ಶಾಪ ಕೊಡೋಷ್ಟು, ಶಿಕ್ಷೆ ಕೊಡೋಷ್ಟು, ಕೆಟ್ಟದ್ದು ಮಾಡೋಷ್ಟು ದೇವ್ರುಗಳು ಕೆಟ್ಟವರಲ್ಲ. ನಾನು ಆಗ್ಲೇ ಹೇಳಿದ್ದೆ ನಿಮ್ಗೆ, ನಮಗೆಲ್ಲ ತಂದೆ ತಾಯಿ ಹೇಗೋ ನಮ್ಮ ಮನೆ ದೇವ್ರು ಕುಲದೇವತೆ ಕೂಡ ಹಾಗೆ, ತಂದೆ ತಾಯಿ ಇದ್ದ ಹಾಗೆ. ನಮಗೇನೇ ಒಂದು ಕೆಲ್ಸ ಆಗ್ಬೇಕಾದ್ರೂನು ಎಷ್ಟೇ ಒಂದು ಕಷ್ಟದ ಕೆಲಸ ಆಗಿರ್ಲಿ, ಏನೇ ಆಗಿರ್ಲಿ, ತಂದೆ ಹತ್ರ ಹೇಳೋದಕ್ಕೆ ಭಯ ಪಡ್ತೀವಿ. ತಾಯಿ ಹತ್ರ ತುಂಬಾ ಸುಲಭವಾಗಿ ಹೇಳೋದು, ಪೂಸಿ ಹೊಡೆಯೋದು ಈ ತರ ಎಲ್ಲ ಮಾಡ್ತಾ ಇರ್ತೀವಿ ಅಲ್ವಾ? ತುಂಬಾ ನೈಸ್ ಮಾಡಿದಾಗ ಅಮ್ಮ ಏನ್ ಮಾಡ್ತಾರೆ, ತಕ್ಷಣಕ್ಕೆ ಅವರು ಕರಗಿ ಆಯ್ತು ಹೋಗು ಮಾಡ್ತೀನಿ ಅಂತಾನೋ ಅಥವಾ ಕೊಡಿಸ್ತೀನಿ ಅಂತಾನೋ ಅಮ್ಮ ಬೇಗ ಕನ್ವಿನ್ಸ್ ಆಗ್ಬಿಡ್ತಾರೆ ಅಲ್ವಾ? ಅದೇ ರೀತಿನೇ ತಾಯಿಯ ಸ್ವರೂಪದಲ್ಲೇ ನಮ್ಮ ಕುಲದೇವತೆ ಇರುವಂತದ್ದು. ಹಾಗಾಗಿ ನಾವು ತಾಯಿನ ಎಷ್ಟು ಪ್ರೀತಿ ಮಾಡ್ತೀವೋ, ಎಷ್ಟು ಗೌರವ ಕೊಡ್ತೀವೋ ಅವರು ಕೂಡ ನಮ್ಮನ್ನ ಅಷ್ಟೇ ಮನಸ್ಫೂರ್ತಿಯಾಗಿ ಹರಿಸ್ತಾರೆ. ಅದೇ ರೀತಿನಲ್ಲೇ ಕುಲದೇವತೆಯನ್ನ ನಾವು ವರ್ಷಕ್ಕೆ ಒಂದು ಸಲ ನೆನೆಸ್ಕೊಳ್ಳೋದ್ರಿಂದ, ಹೋಗಿ ನೋಡ್ಕೊಂಡ್ ಬರೋದ್ರಿಂದ, ದರ್ಶನ ಮಾಡೋದ್ರಿಂದ ಆ ತಾಯಿ ತುಂಬಾನೇ ಸಂತೃಪ್ತಿ ಆಗ್ತಾರೆ ಮತ್ತೆ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ನಮ್ಗೆ ಬೇಕೇ ಬೇಕು ಅಲ್ವಾ? ನಮ್ಮ ವಂಶ ವೃದ್ಧಿ ಆಗ್ಬೇಕು ಅಂದ್ರೆ, ವಂಶ ಪಾರಂಪರ್ಯವಾಗಿ ಎಲ್ಲ ಕೂಡ ಚೆನ್ನಾಗಿ ನಡಿಬೇಕು, ಏಳಿಗೆ ಆಗ್ಬೇಕು ಅಂದ್ರೆ ನಮ್ಮ ಮನೆ ದೇವರು ಕುಲದೇವತೆಯ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿನೇ ಪ್ರತಿಯೊಂದ್ರಲ್ಲೂ ಅಷ್ಟೇನೆ, ತುಂಬಾ ಕಷ್ಟ, ಏಳಿಗೆ ಇಲ್ಲ, ಸಿಕ್ಕಾಪಟ್ಟೆ ಸಾಲ, ಅದು ಇದು ಅಂತೇನಾದ್ರೂ ನಾವು ಕೇಳಕ್ ಹೋದಾಗ ಮೊದಲು ಹೇಳೋದೇ ಅದು ಮನೆ ದೇವ್ರ ಪೂಜೆ ಮಾಡಿ, ಹೋಗಿ ಮನೆ ದೇವರನ್ನ ನೋಡ್ಕೊಂಡ್ ಬನ್ನಿ, ದರ್ಶನ ಮಾಡಿ, ವರ್ಷಕ್ಕೆ ಒಂದ್ಸಲ ಆದ್ರೂ ಹೋಗಿ ಅಂತ. ಕೆಲವರೆಲ್ಲ ಅದನ್ನ ಮಾಡೋದಕ್ಕೆ ಕಷ್ಟ, ತುಂಬಾ ದೂರ ಅದು ಇದು ಅಂತ ಹೇಳ್ತಾರೆ. ಆ ಟ್ರಿಪ್ ಎಲ್ಲ ಹೋಗ್ಬೇಕು ಅಂದ್ರೆ ಎಷ್ಟು ದೂರದಲ್ಲಿರೋ ದೇವಸ್ಥಾನ ಆದ್ರೂ ಹೋಗ್ ಬರ್ತಾರೆ. ಆದ್ರೆ ಮನೆ ದೇವರನ್ನ ಹೋಗಿ ನೋಡ್ಕೊಂಡ್ ಬರೋದಕ್ಕೆ ವರ್ಷಕ್ಕೆ ಒಂದು ಸಲ ಕೂಡ ಟೈಮ್ ಸಿಗಲ್ಲ ಅಂತ ಹೇಳ್ತಾರೆ. ನಾವು ಇದ್ದಲ್ಲೇ ನೆನೆಸ್ಕೋತೀವಿ, ಮನಸ್ಸಿನಲ್ಲೇ ದೇವ್ರಿದೆ ಅಂತ. ಆದ್ರೆ ಬೇರೆ ವಿಚಾರಗಳು ಬಂದಾಗ ಮನಸ್ಸಿನಲ್ಲಿ ದೇವ್ರು ಇರೋದಿಲ್ವಾ ಅಲ್ವಾ? ನಮ್ಮ ಮನೆಯವ್ರಿಗೆ ನಾವು ಮೊದಲು ಆದ್ಯತೆ ಕೊಡ್ಬೇಕು, ನಮ್ಮ ಮನೆ ದೇವ್ರಿಗೆ ನಾವು ಮೊದಲ ಆದ್ಯತೆ ಕೊಡ್ಬೇಕು. ಹೋಗಿ ನೋಡ್ಕೊಂಡ್ ಬರಕ್ಕಾಗ್ಲಿಲ್ಲ ಅಂದ್ರೂ ಪ್ರತಿದಿನ ಆದ್ರೂ ನಾವು ನೆನೆಸ್ಕೋಬೇಕು. ಆಗ ನಮ್ಮ ಒಂದು ಕೋರಿಕೆ ಬೇಡಿಕೆ ಅವ್ರಿಗೆ ತಲುಪುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೆಸರು ಗೊತ್ತಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಪ್ರತಿದಿನ ಶ್ರೀ ಕುಲದೇವತಾಯೈ ನಮಃ ಅಂತ ನೀವು ಪ್ರಾರ್ಥನೆ ಮಾಡಿ ಸಾಕು. ಹೇಳ್ಕೊಂಡು ಪೂಜೆನ ಶುರು ಮಾಡಿ. ಪ್ರತಿದಿನ ನೀವು ಮನೇಲಿ ದೀಪ ಹಚ್ತೀರಾ, ತುಪ್ಪದ ದೀಪ ಹಚ್ಚೋ ಕಾರಣನೇ ಇದು ಗೊತ್ತಾ ನಿಮಗೆ? ನಾವು ತುಪ್ಪದ ದೀಪ ಏನ್ ಹಚ್ತೀವಿ ಅದು ನಮ್ಮ ಮನೆ ದೇವ್ರಿಗೆ ಸಲ್ಲುತ್ತೆ. ಆ ಕಾರಣದಿಂದನೇ ಏನೇ ವ್ರತ ಮಾಡ್ಲಿ, ಏನೇ ಮಾಡ್ಲಿ, ಮೊದಲು ತುಪ್ಪದ ದೀಪ ಹಚ್ಚಿ ಅಂತ ಹೇಳೋದು. ಹಾಗಾಗಿ ತುಪ್ಪದ ದೀಪ ಹಚ್ಚುವಾಗೆಲ್ಲ ನೀವು ನೆನೆಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಯಾವ್ದಾದ್ರೂ ರೀತಿನಲ್ಲಿ ನಿಮಗೆ ಗೊತ್ತಾಗತ್ತೆ, ಅವರು ನಿಮ್ಮನ್ನ ಕರೆಸ್ಕೊಳ್ತಾರೆ, ದರ್ಶನ ಕೊಡ್ತಾರೆ. ಮನೆ ದೇವರು ಮತ್ತೆ ಕುಲದೇವರ ಬಗ್ಗೆ ಮಾಹಿತಿ ಪ್ರಶ್ನೆಯನ್ನ ಕೇಳಿದ್ರಿ. ನಾನು ಎಷ್ಟ್ರ ಮಟ್ಟಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ನಾನ್ ತಿಳ್ಕೊಂಡಿರುವಂತ ವಿಚಾರನ ನಿಮಗೆ ಅರ್ಥ ಆಗೋ ರೀತಿನಲ್ಲಿ ನಾನು ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಇನ್ನೇನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ಉತ್ತರ ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?